Welcome to Siddhashree G K channel. ಈ ಒಂದು ದಿನ ನಾವು ಇದು ಕನ್ನಡ ಮತ್ತು ಇಂಗ್ಲೀಷ್ ಬೋಧನೆಗೂ ಎರಡಕ್ಕೂ ಸಹ ಇದು ಅತಿ ಮುಖ್ಯವಾದ ವಿಷಯ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಒಂದು ಕ್ಲಾಸ್ ಯಾರ್ಯಾರು ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಆ ಓದಿನಲ್ಲಿ ಕಂಡುಬರುವ ವಿಧಗಳು. ಆಳವಾದ ಓದು ಅಂದರೆ ಇಂಟೆನ್ಸಿವ್ ರೀಡಿಂಗ್ ಮತ್ತು ಎಕ್ಸ್ಟೆನ್ಸಿವ್ ರೀಡಿಂಗ್, ಇವೆರಡು ಬೋಧನೆಗೂ ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಆಳವಾದ ಓದು, ಅದಕ್ಕೆ ಇಂಗ್ಲೀಷ್ನಲ್ಲಿ ಏನಂತೀವಿ ಅಂದರೆ ಇಂಟೆನ್ಸಿವ್ ರೀಡಿಂಗ್. ಆಳ ಮೀನ್ಸು ಅತಿ ಡೀಪಾಗಿ ಓದೋದಕ್ಕೆ ಏನಂತ ಕರಿತೀವಿ ಅಂದರೆ ಆಳವಾದ ಓದು ಅಂತ ಕರಿತೀವಿ. ಸೊ ಹಾಗಾದರೆ ಇದರದ್ದು ವ್ಯಾಖ್ಯವನ್ನು ನೋಡ್ಕೊಂಬರಂಬರ್ರಿ. ಓದು ವಿಷಯದಲ್ಲಿ ಕೇವಲ ಅರ್ಥವನ್ನು ಗ್ರಹಿಕೆ ಮಾಡದೆ ಅದರಲ್ಲಿರುವ ಪ್ರತಿ ಪ್ರತಿಯೊಂದು ಪದದ ಅರ್ಥ, ಭಾವನೆ, ಆಶಯ, ಉದ್ದೇಶ, ವ್ಯಾಕರಣಾಂಶಗಳು, ವಿವರ ವಿವರಗಳನ್ನು ಗಮನಿಸಿ ಓದುವುದೇ ಆಳವಾದ ಓದು ಎಂದು ಕರೆಯುತ್ತಾರೆ. ಆಳವಾದ ಓದು ಅನ್ ಅಂತಂದಾಗ ನಾವು ಯಾವುದೇ ಒಂದು ವಿಷಯವನ್ನು ಡೀಪಾಗಿ ಸ್ಟಡಿ ಮಾಡೋದು ಮಾಡ್ಕೋತಾ ಅದರಲ್ಲಿರುವ ಒಂದು ಓದಿನ ಜೊತೆಗೆ ಅರ್ಥ, ಅದರಲ್ಲಿರುವ ಭಾವನೆ ಮತ್ತು ಆಶಯ ಮತ್ತು ವ್ಯಾಕರಣಗಳು ಸಹ ನಾವು ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯನ್ನು ನಾವು ಇದಕ್ಕೆ ಅಡಾಪ್ಟ್ ಮಾಡ್ಕೊಂಡು ಓದ್ತೀವಲ್ಲ, ಇದಕ್ಕೆ ಏನಂತ ಕರಿತೀವಿ ಅಂದರೆ ಆಳವಾದ ಓದು ಅಂತ ಕರಿತೀವಿ. ಸುಮ್ಮನೆ ಮ್ಯಾಗ ಮ್ಯಾಗ ಓದಂಗಿಲ್ಲ, ಅತಿ ಡೀಪಾಗಿ ಅದರಲ್ಲಿರುವ ಪ್ರತಿಯೊಂದು ಅರ್ಥಗಳನ್ನು ನಾವು ತಿಳಿದುಕೊಂಡು ಓದುವುದು. ಇಲ್ಲಿ ವಿಷಯದ ವಿಮರ್ಶೆ ಹಾಗೂ ಅದರ ಸತ್ಯಾಸತ್ಯತೆ ಕಂಡುಹಿಡಿಯುವುದು. ಅಂದರೆ ಇಲ್ಲಿ ಆಳವಾದ ಓದಿನಲ್ಲಿ ಯಾವುದೇ ಒಂದು ವಿಷಯದ ವಿಮರ್ಶೆ ಮತ್ತು ಅದರ ಸತ್ಯಾಸತ್ಯತೆಗಳ ಕುರಿತು ಕಂಡುಹಿಡಿಯುವುದೇ ಈ ಒಂದು ಆಳವಾದ ಓದು ಅಂದರೆ ಇಂಟೆನ್ಸಿವ್ ರೀಡಿಂಗ್. ಇದು ವಿಮರ್ಶಾತ್ಮಕ ಓದು ಸಹ ಆಗಿದೆ. ಅಂದರೆ ಅದರಲ್ಲಿರುವ ಅದರಲ್ಲಿರುವ ಅನೇಕ ಅಂಶಗಳನ್ನು ನಾವು ಅನ್ವಯ ಮಾಡಿಕೊಳ್ತಾ ಇದನ್ನು ಅತಿ ಸೃಜನಾತ್ಮಕ ಓದಿಗೂ ಸಹ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ಇದು ಮಕ್ಕಳಿಗೆ ಚಿಂತನೆ, ತಾರ್ಕಿಕ ಪ್ರಜ್ಞೆ ಮತ್ತು ವಿಮರ್ಶಾತ್ಮಕ ಮನೋಭಾವನೆ ಮೂಡಿ ಮೂಡಿಸಲು ಸಹಾಯಕ ಆಗಿದೆ ಅಂತ ಹೇಳ್ಬೋದು. ಮಕ್ಕಳಲ್ಲಿರುವ ಅನೇಕ ಥಿಂಕಿಂಗ್ ಕೆಪಾಸಿಟಿ ಮತ್ತು ಅದನ್ನು ತಾತ್ವಿಕ ತಾರ್ಕಿಕವಾಗಿ ಅದನ್ನು ಅಪ್ಲೈ ಮಾಡಿಕೊಳ್ಳಲು ಸಹ ಈ ಒಂದು ಆಳವಾದ ಬೋಧನೆ ಅತಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಈ ಓದು ಪ್ರಾಥಮಿಕ ಅಥವಾ ಕೆಳ ಹಂತದ ಮಕ್ಕಳಿಗೆ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರಿಗೆ ಅಷ್ಟು ಆಳವಾಗಿ ಅವ್ರಿಗಿನ್ನ ಜ್ಞಾನವನ್ನು ಸಂಪಾದಿಸಲು ಅವ್ರಿಗಿನ್ನ ಅಷ್ಟು ಕೆಪಾಸಿಟಿ ಇರೋಂಗಿಲ್ಲ. ಇದು ಪ್ರೌಢಶಾಲಾ ಮಕ್ಕಳಿಗೆ ಅಭ್ಯಾಸ ಮಾಡಿಸಬಹುದು. ನೆಕ್ಸ್ಟು ಬರ್ ನೆಕ್ಸ್ಟ್ ಬರುವುದು ವಿಶಾಲ ಓದು, ಅಂದರೆ ಇಂಗ್ಲೀಷ್ನಲ್ಲಿ ಏನಂತೀವಿ ಎಕ್ಸ್ಟೆನ್ಸಿವ್ ರೀಡಿಂಗ್. ಅದು ಫಸ್ಟ್ ಒನ್ ಏನು ಇಂಟೆನ್ಸಿವ್ ರೀಡಿಂಗ್ ಅಂದರೆ ಆಳವಾಗಿ ಓದುವುದು, ಎರಡನೇದಾಗಿ ವಿಶಾಲ ಓದು ಅಂದರೆ ಎಕ್ಸ್ಟೆನ್ಸಿವ್ ರೀಡಿಂಗ್. ಸೊ ಇದು ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂದರೆ ಏನಂತ ನೋಡೋಣ ಬರ್ರಿ. ಇದನ್ನು ವ್ಯಾಪಕ ಓದು, ಪೂರಕ ಓದು ಮತ್ತು ವಿಸ್ತರಣಾ ಓದು ಎಂದು ಕರೆಯುತ್ತಾರೆ. ಅದಕ್ಕೆ ಅಂದರೆ ವಿಶಾಲ ಓದಕ್ಕೆ ಇರುವ ಇನ್ನ ಇನ್ನ ಹೆಸರುಗಳು ಇನ್ನ ಅಂದರೆ ವ್ಯಾಪಕ ಓದು, ಪೂರಕ ಓದು ಮತ್ತು ವಿಸ್ತರಣಾ ಓದು ಇದಕ್ಕಿರುವ ಅನೇಕ ಹೆಸರುಗಳು ಅಂತಲೇ ಹೇಳ್ಬೋದು. ಹಾಗಾದರೆ ಇದ್ರ ಬಗ್ಗೆ ತಿಳ್ಕೊಂಬರ್ರಿ. ಓದುವ ವಿಷಯದಲ್ಲಿ ಪ್ರತಿಯೊಂದು ಪದದ ಅರ್ಥ, ವಿವರ, ಅಭಿವ್ಯಕ್ತಿಗೆ ಅಷ್ಟೊಂದು ಗಮನ ನೀಡದೆ ವಿಷಯದ ತಾತ್ಪರ್ಯ, ಮುಖ್ಯ ಭಾವನೆ, ವಿಷಯಗಳನ್ನು ಉದ್ದೇ ಗ್ರಹಿಸುವ ಉದ್ದೇಶದಿಂದ ಓದುವುದೇ ವಿಶಾಲ ಓದು. ಅಂದರೆ ಅಲ್ಲಿ ಆಳವಾದ ಓದಿನಲ್ಲಿ ನಾವು ಪ್ರತಿಯೊಂದು ಪದದ ಅರ್ಥ, ಅದರ ಆಶಯ ಎಲ್ಲ ಕುರಿತು ನಾವು ಆಳವಾಗಿ ಅಧ್ಯಯನ ಮಾಡ್ತಿದ್ದೇವಲ್ಲ, ಅದ್ರದ್ದು ಅಪೋಸಿಟ್ ಇದು. ಅಂದರೆ ಮ್ಯಾಲೆ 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 ಓದ್ತೀವಲ್ಲ, ಅದಕ್ಕೇನಂತೀವಿ? ಫಾರ್ ಎಕ್ಸಾಂಪಲ್, ಈಗ ಯಾವುದೇ ಯಾವುದೇ ಒಂದು ಕತೆ, ಕಾದಂಬರಿ ಓದುವಾಗ ನಾವು ಅದರ ಅರ್ಥ ಎಲ್ಲ ಗ್ರಹಿಸ್ಕೊಂಬಂಗಿಲ್ಲ. ಓನ್ಲಿ ಅಲ್ಲಿ ಕವಿಯ ಆಶಯ ಏನಿರ್ತದೆ ಅಷ್ಟೇ ನಾವು ನೋಡ್ತೀವಿ. ಉದಾಹರಣೆಗೆ ಒಂದೇ ವಿಷಯದ ಹಲವಾರು ಪೂರಕ ಗ್ರಂಥಗಳನ್ನು ಓದುವುದು. ಮತ್ತು ಇಲ್ಲಿ ಮೌನ ಓದು ಪ್ರಧಾನ. ಅಂದರೆ ನಾವು ಇಲ್ಲಿ ಏನು ಮಾಡ್ತೀವಿ ಅಂದರೆ ಜಸ್ಟ್ ನಮ್ಮ ಟೈಮ್ ಪಾಸಿಗೋಸ್ಕರ ಅಷ್ಟೇ ಓದ್ತೀವಿ. ಅಂದರೆ ಅದು ಆಳವಾದ ಓದು ಅಂದರೆ ಇಂಟೆನ್ಸಿವ್ ರೀಡಿಂಗು ನಮ್ಮ ಎಕ್ಸಾಮ್ ಪರ್ಪಸ್ಸು ಮತ್ತು ಟೈ ಈ ಥರ ನಾವು ನಿರಂತರ ಅಧ್ಯಯನಕ್ಕೆ ನಾವು ಅದು ಯೂಸ್ ಮಾಡ್ತೀವಿ. ಇದು ಕತೆ, ಕಾದಂಬರಿ ಓದಲಿಕ್ಕೆ, ಕತೆಗಳನ್ನು ಓದಲಿಕ್ಕೆ ಅಷ್ಟೇ ಯೂಸ್ ಮಾಡ್ತೀವಿ. ಮತ್ತು ಓದುವಾಗ ವಿಷಯದ ಕೇಂದ್ರ ಭಾವನೆಯನ್ನು ಗ್ರಹಿ ಗ್ರಹಿಸಲಾಗುವುದು. ಅದರ ಭಾಷೆ ನಿಯಮಗಳಿಗೆ ಪ್ರಾಮ ಪ್ರಾಮುಖ್ಯತೆ ಇರುವುದಿಲ್ಲ. ಓನ್ಲಿ ಇಲ್ಲಿ ಕತೆ ಓದ್ಲತ್ತೀವಿ ಅಂದರೆ ಇದು ಯಾಕೆ ಯಾ ಏನದ ಮೇನ್ ಟ್ವಿಸ್ಟು ಅಂತ ಕೊನೆ ತನಕ ನಾವು ಓದ್ತೀವಲ್ಲ, ಅದ್ರ ಮೇನ್ ಫೋಕಸ್ ಮಾಡ್ತೀವಲ್ಲ, ಅದಕ್ಕಷ್ಟೇ ಇಲ್ಲಿ ಇಂಪಾರ್ಟೆನ್ಸ್ ಇರ್ತದೆ ಅಂತ ಹೇಳ್ಬೋದು. ಮತ್ತು ಸಹ ಪಠ್ಯ ಪುಸ್ತಕದ ಅಧ್ಯಯನ, ಮೇಲ್ವಿಚಾರಣೆ, ಸ್ವತಂತ್ರವಾಗಿ ಓದುವುದಕ್ಕೆ ಇದೇ ಇದೇ ಕ್ರಮ ಅಡಿ ಅಳವಡಿಸಿಕೊಳ್ಳಲು. ಅಂದರೆ ಸಹ ಪಠ್ಯಪುಸ್ತಕ ಅಂತಂದರೂ ಪಠ್ಯಪುಸ್ತಕದ ಜೊತೆಗೆ ಸಹ ಪಠ್ಯ ಪುಸ್ತಕಗಳು, ಅಂದರೆ ಸ್ವತಂತ್ರವಾಗಿ ಓದುವುದು, ಕತೆ, ಕಾದಂಬರಿ, ಕೃತಿಗಳು ಓದುವುದು ಮತ್ತು ಪದ್ಯ ಈ ಥರ ಎಲ್ಲ ಇವೆಲ್ಲ ಎಕ್ಸ್ ವಿಶಾಲ ಓದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಮತ್ತು ವಿಶಾಲ ಓದು, ವ್ಯಕ್ತಿಗತ ಓದು ಅಂದರೆ ಇದು ನಮ್ಮ ಮನಸ್ಸಿನ ಆಸಕ್ತಿಗೋಸ್ಕರ ನಾವು ಓದುವುದೇ ವಿಶಾಲ ಓದು. ಮತ್ತು ಉನ್ನತ ಹಂತಕ್ಕೆ ಹೋದಂತೆ ವಿಶಾಲ ಓದಿನ ಪ್ರಮಾಣ ಹೆಚ್ಚಾಗುವುದು. ಅಂದರೆ ಇಲ್ಲಿ ಡೀಪಾಗಿ ಓದು ಓದದೆ ಓನ್ಲಿ ನಾವೇನು ಮಾಡ್ತೀವಿ ಅಂತಂದರೆ ನಮ್ಮ ಮನಸ್ಸಿನ ಹಿತಕ್ಕೋಸ್ಕರ, ಅಂದರೆ ಮೇ ಇಲ್ಲಿ ಯಾವುದೇ ಒಂದು ವಿಷಯದ ಪೂರ ಆಳವಾಗಿ ಓದದೆ ಅರ್ಥ, ಓನ್ಲಿ ನಾವು ವಿಷಯವನ್ನು ಸಂಗ್ರಹಣೆ ಮಾಡೋಕ್ಕೋಸ್ಕರನೇ ಓದ್ತೀವಲ್ಲ, ಇದಕ್ಕೇನಂತ ಅಂತ ಕರಿತೀವಿ ಅಂದರೆ ವಿಶಾಲ ಓದು ಅಂತ ಕರಿತೀವಿ. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.